ಓಂ ನಮಃ ಶಿವಾಯ. ವೀಕ್ಷಕರೇ, ಇವತ್ತಿನ ವಿಷಯ ಶ್ರೀ ಮಹಾಂತೇಶ್ ಬೀಳಗಿ ಸರ್ ಅವರ ಅಪಘಾತ. ಹೌದು, ಈ ಅಪಘಾತಕ್ಕೆ ಕಾರಣ ಏನು ಜ್ಯೋತಿಷ್ಯದ ಪ್ರಕಾರ? ತುಂಬಾ ಇಂಟ್ರೆಸ್ಟಿಂಗ್ ಆದ ವಿಷಯ. ಎಲ್ಲರೂ ವಿಡಿಯೋವನ್ನು ಸಂಪೂರ್ಣ ನೋಡಿ. ಯಾಕೆಂದ್ರೆ ಈ ವಿಷಯ ತಿಳ್ಕೊಂಡ್ಬಿಟ್ರೆ ನಿಮ್ಮ ಜೀವನದಲ್ಲಿ ನಡೆಯಬಹುದಾದ ತೊಂದರೆಗಳನ್ನ ತಪ್ಪಿಸಿಕೊಳ್ಳಬಹುದು. ಆಯ್ತು, ಶ್ರೀ ಮಹಾಂತೇಶ್ ಸರ್ ಅವರ ಡೇಟ್ ಆಫ್ ಬರ್ತ್ ಬಂದ್ಬಿಟ್ಟು ಇಪ್ಪತ್ತೇಳನೇ ತಾರೀಕು ಮೂರನೇ ತಿಂಗಳು ನೈನ್ಟೀನ್ ಸೆವೆಂಟಿ ಫೋರ್. ಇದು ಗೂಗಲಲ್ಲಿ ತಗೊಂಡಿರ್ತಕ್ಕಂಥ ವಿಷಯ. ಇದ್ರ ಪ್ರಕಾರ ಆ, ಭರಣಿ ನಕ್ಷತ್ರ ಬರುತ್ತೆ ಇಪ್ಪತ್ತೇಳನೇ ತಾರೀಕು ಮಾರ್ಚು ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಂದು. ಭರಣಿ ನಕ್ಷತ್ರ ತುಂಬಾ ಒಳ್ಳೆ ನಕ್ಷತ್ರ, ತುಂಬಾ ಒಂದು ಆಕರ್ಷಣೆ ಇರುತ್ತೆ ಆ ನಕ್ಷತ್ರಕ್ಕೆ. ಭರಣಿ ನಕ್ಷತ್ರದಲ್ಲಿ ಹುಟ್ಟಿದ ಗಂಡು ಮಗ ಆದ್ರೆ ಇನ್ನೂ ತುಂಬಾ ಒಳ್ಳೆಯದು. ಭರಣಿ ನಕ್ಷತ್ರದಲ್ಲಿ ಹುಟ್ಟಿದವನು ಧರಣಿಯನ್ನೇ ಆಳ್ತಾನೆ ಅಂತ ಒಂದು ಮಾತಿದೆ, ಅದು ನಿಜ ಕೂಡ ಆಗಿದೆ ಇವರ ವಿಷಯದಲ್ಲಿ. ಆ, ಒಂದು ಜಿಲ್ಲೆಗೆ ಜಿಲ್ಲಾಧಿಕಾರಿಯಾಗಿ ಅಧಿಕಾರವನ್ನು ಚಲಾಯಿಸಿದ್ದಾರೆ. ಇದಕ್ಕಿಂತ ಹೆಚ್ಚೇನ್ ಬೇಕು? ತುಂಬಾ ಪಾಪ್ಯುಲಾರಿಟಿ ಕೂಡ ಗಳಿಸಿದ್ರು. ತುಂಬಾ ಒಳ್ಳೆ ವ್ಯಕ್ತಿತ್ವ. ತುಂಬಾ ನೋವಾಗುತ್ತೆ ಇಂಥ ಒಂದು ವ್ಯಕ್ತಿತ್ವವನ್ನ ಕಳೆದುಕೊಂಡಾಗ. ನಿಜವಾಗಲೂ ಕೂಡ ಇದು ತುಂಬಲಾಗದ ನಷ್ಟ ಕರ್ನಾಟಕಕ್ಕೆ, ಕನ್ನಡಿಗರಿಗೆ, ಭಾರತಕ್ಕೂ ಕೂಡ. ಯಾಕೆಂದ್ರೆ ಅಂಥ ಅಧಿಕಾರಿ ಇನ್ನೂ ಸಾಕಷ್ಟು ಸಾಧನೆಗಳನ್ನು ಮಾಡಬೇಕಾಗಿತ್ತು. ಆ ಈ ಕಾಂಪಿಟೇಟಿವ್ ಎಕ್ಸಾಮ್ ಬರೀತಕ್ಕಂಥ ಮಕ್ಕಳಿಗೆ, ಅಂದ್ರೆ ಯುವಕರಿಗೆ ತುಂಬಾ ಇನ್ಸ್ಪಿರೇಷನ್ ಆಗಿದ್ರು. ಹ್ಮ್ ತುಂಬಾ ಅವ್ರಿಗೆ ಸಹಾಯಕಾರ ಕೂಡ ಆಗ್ತಾ ಇತ್ತು, ಸಹಾಯ ಆಗ್ತಾ ಇತ್ತು. ಆದ್ದರಿಂದ ಈ ಅಪಘಾತಕ್ಕೆ ಕಾರಣವನ್ನ ಜ್ಯೋತಿಷ್ಯದ ಪ್ರಕಾರ ಏನಿತ್ತು ಅಂತ ಒಂದು ವಿಶ್ಲೇಷಣೆಯನ್ನು ಕೊಡ್ತಾ ಇದ್ದೇವೆ, ಕೇಳಿಸ್ಕೊಂಬಿಡಿ. ನೋಡಿ, ಭರಣಿ ನಕ್ಷತ್ರ ಮೇಷರಾಶಿ. ಮೇಷರಾಶಿಗೆ ಸಾಡೆ ಸಾತಿ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕಿನಿಂದಲೇ ಆರಂಭ ಆಗಿದೆ, ಎರಡ್ ಸಾವಿರದ ಇಪ್ಪತ್ತೈದು, ಅಂದ್ರೆ ಏಪ್ರಿಲ್ನಿಂದ ಅಂತ ತಗೊಂಬಿಡಿ. ಏಪ್ರಿಲಿನಿಂದ ಸಾಡೆ ಸಾತಿ ಆರಂಭವಾಯಿತು. ಓಕೆ, ಸಾಡೆ ಸಾತಿ ಆಗ್ಬಿಟ್ರೆ ಹಿಂಗ್ ಆರಂಭ ಆಗ್ಬಿಟ್ರೆ ಹಿಂಗ್ ಆಗ್ಬಿಡುತ್ತಾ? ಇಲ್ಲ ಇಲ್ಲ, ಹಾಗಲ್ಲ. ಸಾಡೆ ಸಾತಿಯಲ್ಲಿ ತೊಂದರೆಗಳು ಸಹಜ. ಆ ಕೆಲವೊಮ್ಮೆ ಒಳ್ಳೇದೂ ಆಗ್ಬಿಡುತ್ತೆ. ಅದು ಹಿಂದಿನ ಜನ್ಮದ ಕರ್ಮದ ಮೇಲೆ ಡಿಪೆಂಡ್ ಆಗಿರುತ್ತೆ. ಈ ವಿಷಯದಲ್ಲಿ ತಗೊಂಡ್ರೆ ಶ್ರೀ ಮಹಾಂತೇಶ್ ಸರ್ ಅವರ ವಿಷಯದಲ್ಲಿ ನೋಡಿ, ಸಾಡೆ ಸಾತಿ ಆರಂಭವಾಗಿತ್ತು. ಮೀನ ರಾಶಿಗೆ ಶನಿದೇವರು ಆ, ಸಂಚಾರ ಮಾಡ್ಲಿಕ್ಕೆ ಶುರು ಮಾಡಿದ್ರು.
ಮೀನ ರಾಶಿಯಲ್ಲಿಯೇ ಏನು ಮಹಾಂತೇಶ್ ಸರ್ ಅವರ ಜಾತಕದಲ್ಲಿ ಯಾವ ಗ್ರಹ ಇದೆ ಅಂದ್ರೆ ಮೀನ ರಾಶಿಯಲ್ಲಿ ಸೂರ್ಯನಿದ್ದಾನೆ. ನೋಡಿ, ಮೇಷ ರಾಶಿಯಲ್ಲಿ ಮಹಾಂತೇಶ್ ಸರ್ ಅವರ ಜಾತಕದಲ್ಲಿ ಚಂದ್ರನಿದ್ದಾನೆ, ಮೀನ ರಾಶಿಯಲ್ಲಿ ಸೂರ್ಯನಿದ್ದಾನೆ. ಈ ಶನಿದೇವರು, ಶನಿಗ್ರಹ ಬಂದ್ಬಿಟ್ಟು ಯಾವಾಗ ಆ ಮೀನ ರಾಶಿಗೆ ಬಂತು, ಯಾವಾಗ ಮೀನ ರಾಶಿಗೆ ಬಂದು ಈ ಸೂರ್ಯ ಏನಿಲ್ಲ ಇದ್ದ ಅವರಿಗೆ ಅಲ್ಲಿಗೆ ಹತ್ರ ಆಗ್ತಾ ಬಂದಂತೆಲ್ಲ, ಅಥವಾ ಸೂರ್ಯನ ಮೇಲೆ ರೈಡ್ ಮಾಡೋದಂತ ಹೇಳ್ತೇವೆ, ಅಂದ್ರೆ ಸೂರ್ಯನನ್ನ ದಾಟಿ ಹೋಗ್ತಕ್ಕಂಥ ವಿಚಾರ, ಅಥವಾ ಸೂರ್ಯ ಇದ್ದ ಡಿಗ್ರಿಗೆ ಹತ್ರ ಬಂದಾಗ ಅಲ್ಲಿ ತುಂಬಾ ತೊಂದರೆಯಾಗುತ್ತದೆ. ಹೌದಾ, ಹೀಗಾಗ್ತದ ಅಂತ ಕೇಳಿದ್ರೆ ಹೌದು. ದರ್ಶನ್ ಅವರ ಜಾತಕದಲ್ಲಿ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಜಾತಕದಲ್ಲೂ ಕೂಡ ಸೂರ್ಯ ಇದ್ದ ಏನು ಸಾಡೇ ಸಾತಿಯಲ್ಲಿ ಸೂರ್ಯಗ್ರಹ ಎಲ್ಲಿ ಕುಂಭರಾಶಿಯಲ್ಲಿ ದರ್ಶನ್ ಅವರಿಗೆ ಆ ಸೂರ್ಯನಿದ್ದಾನೆ, ಅಲ್ಲಿ ಶನಿಗ್ರಹ ಬಂದಾಗ ಸೂರ್ಯನ ಮೇಲೆ ರೈಡ್ ಆಗುವ ಸಮಯದಲ್ಲಿ ನೋಡಿ ಅವರು ತುಂಬಾ ತೊಂದರೆಗೊಳಪಟ್ಬಿಟ್ರು. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಆ ಸೂರ್ಯನ ಮೇಲೆ ಶನಿಯ ಸಂಚಾರ ಆರಂಭವಾಗುವಾಗ ಅಥವಾ ಅಲ್ಲಿ ನಡೀತಾ ಇದ್ದಾಗ ಅವರಿಗೆ ತುಂಬಾ ತೊಂದರೆಗೆ ಒಳಪಟ್ರು. ಹಾಗೆಯೇ ಶ್ರೀ ಮಹಾಂತೇಶ್ ಸರ್ ಅವರ ಜಾತಕದಲ್ಲೂ, ಶ್ರೀ ದರ್ಶನ್ ಅವರ ಜಾತಕದಲ್ಲಿ ಹೇಗೆ ಆ ಸೂರ್ಯಗ್ರಹದ ಮೇಲೆ ಆ ಶನಿ ದೇವರು ಸಂಚಾರ ಮಾಡುವಾಗ ತೊಂದರೆಯಾಯ್ತು, ಇದು ಡಿಫರೆಂಟ್ ತೊಂದರೆ ಆದ್ರೂ ಕೂಡ ದೊಡ್ಡ ತೊಂದರೆನೇ ಅಲ್ವಾ? ಹ್ಮ್ ಶ್ರೀ ಮಹಾಂತೇಶ್ ಅವರ ಸರ್ ಅವರ ಜಾತಕದಲ್ಲಿ ಸೂರ್ಯ ಏನು ಮೀನರಾಶಿಯಲ್ಲಿದ್ದಾನೆ, ಆ ಅಲ್ಲಿ ಶನಿದೇವರು ಅಂದ್ರೆ ಮೀನರಾಶಿಯಲ್ಲಿಯೇ ಸಂಚಾರ ಮಾಡುವಾಗ ಈ ತೊಂದರೆ ಆಗ್ಬಿಡ್ತು. ಎಷ್ಟು ಡಿಗ್ರಿ ಹತ್ರ ಆದಂತೆಲ್ಲ ತೊಂದರೆ ಹೆಚ್ಚಾಗ್ತದೆ. ಇದು ಯಾರಿಗಾದರೂ ಸಹಜ, ಯಾರಿಗಾದರೂ ಸಹಜ. ಏನು ಪುಣ್ಯ ಮಾಡಿರ್ತಾರೆ ಅದೇ ಕಾಪಾಡಬೇಕು. ಅದು ಹಿಂದಿನ ಜನ್ಮದ ಪುಣ್ಯ ಕಾಪಾಡಬೇಕು. ನೋಡಿ, ಎಲ್ಲ ಬಿಟ್ಟಿದ್ದೇವೆ ನಾವು. ಮೇಷರಾಶಿಗೆ ಸಾಡೆ ಸಾತಿ ಇದೆ, ಮೀನ ರಾಶಿಗಿದೆ, ಕುಂಭ ರಾಶಿಗಿದೆ ಅಂತ ನಾವು ಬಿಟ್ಟಿದ್ದೇವೆ. ನಮ್ಮ ವಿಡಿಯೋಗಳಲ್ಲೇ ಸುಮ್ಮನೆ ವಿಡಿಯೋಗಳನ್ನು ಬಿಟ್ಟಿಲ್ಲ, ಅದರ ಪರಿಹಾರ ಕೂಡ ನಾವು ಹೇಳಿದ್ದೇವೆ. ಯಾರಾದರೂ ಕುಂಭರಾಶಿ, ಮೀನರಾಶಿ, ಮೇಷರಾಶಿಯವರಾಗಿದ್ದರೆ ಆ ವಿಡಿಯೋಗಳನ್ನು ನೋಡಿ. ಹಾಗಾದ್ರೆ ಮಹಾಂತೇಶ್ವರವರು ಇದನ್ನು ತಪ್ಪಿಸ್ಕೊಳ್ಬೋದಿತ್ತಾ ಅಂತ ಕೇಳಿದ್ರೆ, ಎಸ್, ಭಗವಂತನ ಅನುಗ್ರಹ ಇದ್ದರೆ ತಪ್ಪಿಸಿಕೊಳ್ಳಬಹುದು. ಹೌದು, ಭಗವಂತನ ಅನುಗ್ರಹ ಇದ್ರೆ ಏನನ್ನು ಬೇಕಾದ್ರೂ ತಪ್ಪಿಸ್ಕೊಳ್ಬಹುದು, ಯಾವ ತೊಂದರೆಯಿಂದ ಬೇಕಾದ್ರೂ ಹೊರಬರಬಹುದಲ್ವಾ? ಇದಕ್ಕೇನು ಮಾಡ್ಬೇಕಾಗಿತ್ತು ಅವರು?
ನೋಡಿ, ಕಪ್ಪು ಎಳ್ಳನ್ನ ಪ್ರತಿ ಶನಿವಾರ ಧ್ಯಾನ ದಾನ ಮಾಡಬೇಕಾಗಿತ್ತು. ಕಪ್ಪು ಎಳ್ಳನ್ನ ಪ್ರತಿ ಶನಿವಾರ ದಾನ ಮಾಡಬೇಕಾಗಿತ್ತು. ಕಪ್ಪು ವಸ್ತ್ರವನ್ನು ದಾನ ಮಾಡಬೇಕಾಗಿತ್ತು. ಅನಾಥಾಶ್ರಮಗಳಿಗೆ, ವೃದ್ಧಾಶ್ರಮಗಳಿಗೆ ದಾನ ಮಾಡಬೇಕಾಗಿತ್ತು, ಅವ್ರಿಗೆ ಸಹಾಯ ಮಾಡಬೇಕಾಗಿತ್ತು. ಇಷ್ಟೆಲ್ಲ ಮಾಡಿದ್ರೆ ಈ ಅಪಘಾತ ಆಗಿದ್ದರೂ ಕೂಡ ಅವರು ಉಳಿಯುವ ಚಾನ್ಸ್ ಏನು ನೋಡಿ. ಅಕಸ್ಮಾತ್ ಕೈ ಕಾಲು ಮುರ್ಕೊಂಡು ಉಳಿದಿದ್ರೆ ಗ್ರೇಟ್ ಅಲ್ವಾ, ಒಂದ್ ಮೂರು ತಿಂಗಳಿಗೆ ಸರಿ ಹೋಗ್ಬಿಡ್ತಿದ್ರಲ್ವಾ. ನೋಡಿ, ಈ ವಿಷಯಗಳನ್ನ ತುಂಬಾ ಆಳವಾಗಿರೋ ವಿಷಯಗಳನ್ನು ಅರ್ಥ ಮಾಡ್ಕೊಂಡ್ಬಿಟ್ರೆ ನಿಮ್ಮ ಒಂದು ಜೀವನದಲ್ಲಿ ಬರುವ ಸಾಕಷ್ಟು ತೊಂದರೆಗಳನ್ನ ಬರದಂತೆ, ತೊಂದರೆಗಳು ನಿಮ್ಮ ಹತ್ರ ಬರದಂತೆ ನೀವು ನೋಡಿಕೊಳ್ಳಬಹುದು. ಮುಂದಿನ ದಿನಮಾನಗಳಲ್ಲಿ ಈ ಅಪಘಾತಗಳು ಸಂಭವಿಸದಂತೆ ಭಗವಂತನ ರಕ್ಷಣೆ ಹೇಗೆ ನೀವು ಪಡ್ಕೋಬಹುದು ಅನ್ನೋದನ್ನು ಮುಂದೆ ಯಾವ್ದಾದ್ರು ವಿಡಿಯೋಲ್ಲಿ ತಿಳಿಸ್ತೇನೆ. ನೀವು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ನೋಡ್ತಾ ಇರಿ. ನೋಡಿ, ಶ್ರೀ ಮಹಾಂತೇಶ್ ಸರ್ ಅವರು ಆ ಪ್ರತಿ ಶನಿವಾರ ಸಣ್ಣ ವಿಷಯ ಕಪ್ಪು ಎಳ್ಳನ್ನು ದಾನ ಮಾಡಿಬಿಟ್ಟಿದ್ರೆ ಇದು ಸರಿ ಹೋಗ್ಬಿಡ್ತಿತ್ತು. ಕಪ್ಪು ವಸ್ತ್ರವನ್ನು ದಾನ ಮಾಡಿಬಿಟ್ಟಿದ್ರೆ ಸರಿ ಹೋಗ್ಬಿಡ್ತಿತ್ತು. ಪುಳಿಯೋಗರೆಯನ್ನು ದಾನ ಮಾಡಿಬಿಟ್ಟಿದ್ರೆ ಸರಿ ಹೋಗ್ಬಿಡ್ತಿತ್ತು. ಆಂಜನೇಯ ಸ್ವಾಮಿಯ ದರ್ಶನದಿಂದ ಶನಿವಾರ ಸಾಯಂಕಾಲ ಪ್ರತಿ ಶನಿವಾರ ಮಾಡಿದ್ರೆ ಇದು ಸರಿ ಹೋಗ್ಬಿಡ್ತಿತ್ತು. ಅಥವಾ ಶಿವಾಲಯಗಳಲ್ಲಿ ಶತರುದ್ರಾಭಿಷೇಕಗಳನ್ನ ಮಾಡಿಸಿದ್ರೆ ಮುಗಿದೋಗ್ತಾ ಇತ್ತು. ಶನಿಶಾಂತಿ ಹೋಮ ಮಾಡ್ಬೇಕಾಗಿತ್ತ? ಇಲ್ಲ. ಶನಿಶಾಂತಿ ಹೋಮ ಮಾಡುವುದರಿಂದ ಏನು ಮೀನ ರಾಶಿಯಲ್ಲಿರುವ ಶನಿಗ್ರಹ ಅದಕ್ಕೇನು ಅಷ್ಟು ಸಂಬಂಧ ಬರೋದಿಲ್ಲ, ಅಷ್ಟು ವಿಶೇಷ ಆ ಬದಲಾವಣೆ ಆಗೋದಿಲ್ಲ. ಶನಿ ಮೀನರಾಶಿಯಲ್ಲಿರುವ ಶನಿಗ್ರಹವನ್ನ ಶಾಂತಗೊಳಿಸ್ಬೇಕಾದ್ರೆ ದಾನದಿಂದಲೇ ಆಗಬೇಕು. ಹಾಗೆ ನೋಡಿ, ಅಕಸ್ಮಾತ್ ಸೂರ್ಯ ಇದ್ದಪ್ಪ, ಸೂರ್ಯ ಇದ್ದಾನಲ್ವಾ, ಶನಿ ಶನಿದೇವರು ಮೀನರಾಶಿಯಲ್ಲಿ ಸೂರ್ಯನ ಮೇಲೆ ಸಂಚಾರ ಮಾಡುವಾಗ ಅಥವಾ ಸೂರ್ಯನಿಗೆ ಹತ್ರ ಆದಾಗ ಈ ತೊಂದರೆ ಆಯ್ತು. ಅಕಸ್ಮಾತ್ ಅಲ್ಲಿ ಗುರು ಇದ್ರೆ ಗುರು ಇದ್ರೆ ಏನಾಗ್ತಿತ್ತು? ಒಳ್ಳೇದಾಗ್ಬಿಡ್ತಿತ್ತು. ನೋಡಿ, ತುಂಬಾ ಇಂಟ್ರೆಸ್ಟಿಂಗ್ ವಿಚಾರ ಇವೆಲ್ಲ. ಜ್ಯೋತಿಷ್ಯ ಯಾರಿಗೆ ಅತಿಯಾಗಿ ಬಲ್ಲದೋ ಇದು ಗೊತ್ತು. ಅದಕ್ಕಾಗಿ ನೋಡಿ, ಜ್ಯೋತಿಷ್ಯವನ್ನು ಯಾಕೆ ನಂಬಬೇಕು ಅಂದ್ರೆ ಈ ಎಲ್ಲಾ ವಿಷಯಗಳನ್ನು ತಿಳ್ಕೊಳ್ಳಿಕ್ಕೆ ಒಬ್ಬ ಒಳ್ಳೆ ಜ್ಯೋತಿಷ್ಯ ಸಂಪರ್ಕ ನಿಮಗಿದ್ರೆ ಬಹಳ ಒಳ್ಳೆಯದು. ಒಂದು ದೈವದ ರಕ್ಷಣೆ ನೋಡಿ, ಒಬ್ಬ ದೇ ದೈವ ದೇವರಾಲಯಕ್ಕೆ ಮತ್ತು ಒಂದು ದೇವರಿಗೆ ನಿರಂತರವಾಗಿ ನಡ್ಕೊಳ್ಳಿ, ಆಗ ಆ ದೇವರು ಸದಾ ನಿಮ್ಮ ರಕ್ಷಣೆಗಿರ್ತಾನೆ. ನಿಮ್ಮಿಷ್ಟದ ದೇವರು ಯಾವ ದೇವರಾದರೂ ಆಗಿರ್ಲಿ, ಶಿವ, ವಿಷ್ಣು, ಆದಿಶಕ್ತಿ ಯಾವುದು ಬೇಕಾದರೂ ಆಗಿರ್ಲಿ, ಒಂದು ಮಂತ್ರವನ್ನ ವಿಶಿಷ್ಟವಾಗಿ ಧ್ಯಾನ ಮಾಡಿ, ನಿರಂತರವಾಗಿ ಮಾಡಿ, ಆ ದೇವರು ನಿಮಗೆ ರಕ್ಷಣೆಯಾಗಿ ನಿಂತ್ಬಿಡ್ತಾನೆ.
ಇದೆಲ್ಲ ಮಾಡಿದ್ರೆ ಇವತ್ತು ಮಹಾಂತೇಶ್ ಸರ್ ಅವರು ನಮ್ಮ ನಡುವೆ ಇರ್ತಾ ಇದ್ರು. ಹೌದಾ? ಹೌದು, ನಂಬಲೇಬೇಕು. ನಂಬಿಕೆಯೇ ದೇವರು. ಶಾಸ್ತ್ರ ನೋಡಿ ಬರೀ ದುರ್ಘಟನೆ ಸಂಭವಿಸ್ಬೋದು ಅಂತ ಮೊದಲೇ ತಿಳಿಸುತ್ತೆ. ಎಕ್ಸಾಕ್ಟ್ಲಿ ತಿಳಿಸೋಕೆ ನಮಗೆ ಅಷ್ಟು ಜ್ಞಾನ ಇಲ್ಲ. ಅದು ನನ್ನ ವಿಷಯ ಹೇಳ್ತೀನಿ, ನನಗೆ ಅಷ್ಟು ಜ್ಞಾನವಿಲ್ಲ. ಆದರೆ ಬೇರೆ ಬೇರೆ ಶಾಸ್ತ್ರಿಗಳಿಗೆ ಇರಬಹುದು. ಆದರೂ ಕೂಡ ನಾನು ಹಿಂದಿನ ವಿಡಿಯೋಗಳಲ್ಲಿ ನಾನು ಸದಾ ಹೇಳಿದ್ದೇನೆ, ಈಗ ಒಂದು ತಿಂಗಳ ಮುಂಚೆನೆ ಬಿಟ್ಟು ಬಿಟ್ಟಿದ್ದೇನೆ. ಮೇಷರಾಶಿಗೆ ಏನಾಗ್ತದೆ ಎಲ್ಲ ಬಿಟ್ಟಿದ್ದೇನೆ, ನೀವು ನೋಡ್ಕೋಬಹುದು. ಎಲ್ಲವನ್ನೂ ಹೇಳಕ್ಕಾಗಲ್ಲ, ಯಾಕಂದ್ರೆ ಒಬ್ಬೊಬ್ರಿಗೆ ಒಂದೊಂದು ರೀತಿ ತೊಂದರೆ ಆಗಬಹುದು. ನೋಡಿ, ಯಾರಿಗೆ ಸೂರ್ಯ ಇದ್ದಾನೆ, ಮೀನ ರಾಶಿಯಲ್ಲಿ ಸೂರ್ಯ ಇದ್ದಾನೆ ನೋಡ್ಕೊಳ್ಳಿ. ಯಾರ್ಯಾರು? ಕುಂಭರಾಶಿಯವರು, ಮೀನರಾಶಿಯವರು ಮತ್ತು ಮೇಷರಾಶಿಯವರು. ಬರೀ ಸೂರ್ಯ ಒಂದೇ ಅಲ್ಲ, ಸೂರ್ಯ, ಮಂಗಳ, ರಾಹು, ಕೇತು, ಇಷ್ಟೂ ಗ್ರಹಗಳಲ್ಲಿ ಯಾವುದಾದ್ರೂ, ಈ ನಾಲ್ಕು ಗ್ರಹಗಳಲ್ಲಿ ಯಾವುದಾದ್ರೂ ಗ್ರಹ ಇದ್ದರೆ ನಿಮಗೆ ತೊಂದರೆ ಕಟ್ಟಿಟ್ಟ ಬುತ್ತಿ. ಅದು ಯಾವ ರೀತಿ ತೊಂದರೆ ಆದರೂ ಆಗಬಹುದು, ತೊಂದರೆ ಅಂತೂ ಆಗುತ್ತದೆ ಆಲ್ಮೋಸ್ಟ್. ಅಕಸ್ಮಾತ್ ಗುರುವಿನ ರಕ್ಷಣೆ ನಿಮಗೆ ಬಹಳ ದೊಡ್ಡದಿದ್ರೆ, ದೈವ ರಕ್ಷಣೆ ಇದ್ರೆ ಅದರಿಂದ ನೀವು ತಪ್ಪಿಸ್ಕೋಬಹುದು. ಹಂಗೆ ಯಾರಾದ್ರೂ ಇದ್ರೆ ದಯವಿಟ್ಟು ಈ ಕಪ್ಪು ಎಳ್ಳು ದಾನ ಮಾಡೋದು, ಕಪ್ಪು ವಸ್ತ್ರ ದಾನ ಮಾಡೋದು ಬಿಡಬೇಡಿ. ಅದು ಕೂಡ ಅಸಹಾಯಕರಿಗೆ ದಾನ ಮಾಡಿ. ಮಠಗಳು, ಯಾವ ಮಠಗಳಲ್ಲಿ ಅನ್ನದಾನ ಇದೆ ನೋಡಿ ಅಲ್ಲಿ ಮಾಡಿ, ತುಂಬಾ ಒಳ್ಳೇದಾಗ್ತದೆ. ನೋಡಿ, ಅದೇ ಶನಿದೇವರು ಮೀನರಾಶಿಯಲ್ಲಿ ಸಂಚಾರ ಮಾಡ್ತಿದ್ದಾರೆ, ನಿಮಗೆ ಅಲ್ಲಿ ಅಲ್ಲಿ ಒಳ್ಳೆ ಗ್ರಹ, ಶುಭ ಗ್ರಹ ಇತ್ತು ಅಂದ್ರೆ ನೋಡಿ, ಇಷ್ಟುವರೆಗೆ ಅಶುಭ ಗ್ರಹ ಅಂತ ಹೇಳಿದ್ದೆ, ಸೂರ್ಯ, ರಾಹು, ಕೇತು, ಮಂಗಳ ಗ್ರಹ ಇದ್ರೆ. ನಾನು ಸಾಕಷ್ಟು ಜಾತಕಗಳನ್ನು ನೋಡಿದ್ದೇನೆ, ಈ ಅಶುಭ ಗ್ರಹಗಳಿದ್ದಾಗ ತುಂಬಾ ತೊಂದರೆಗೆ ಒಳಪಟ್ಟಿದ್ದಾರೆ. ಸಾಕಷ್ಟು ಜನರಿಗೆ ವಿಶ್ವ ಬೇರೆ ಬೇರೆ ರೀತಿಯ ವಿಭಿನ್ನ ರೀತಿಯ ತೊಂದರೆಗಳಾಗಿದ್ದಾವೆ. ಕೆಲವರು ಪ್ರಾಣವನ್ನು ಕೂಡ ಕಳ್ಕೊಂಡಿದ್ದಾರೆ. ಭಾರಿ ಅನ್ಯಾಯದ ವಿಷಯ. ಅದಕ್ಕಾಗಿ ಈ ವಿಡಿಯೋವನ್ನು ನಾನು ಇವತ್ತು ಬಿಡ್ತಾ ಇರೋದು, ಎಲ್ಲರೂ ನೋಡಲಿ, ತಿಳಿದುಕೊಳ್ಳಿ, ನಿಮ್ಮ ಜಾತಕದಲ್ಲಿ ಏನೇನು ಶಕ್ತಿ ಇದೆ, ಏನೇನು ತಪ್ಪಿದೆ, ಆ ತೊಂದರೆಯಿಂದ ಹೇಗೆ ತಪ್ಪಿಸ್ಕೊಳ್ಬಹುದು, ಇದನ್ನೆಲ್ಲ ತಿಳ್ಕೊಳ್ಳಿ ಅಂತಾನೆ ಈ ವಿಡಿಯೋ ಬಿಡ್ತಾ ಇರೋದು. ನೋಡಿ, ಅಕಸ್ಮಾತ್ ಶುಭಗ್ರಹ ಅಲ್ಲಿದ್ರೆ ಮೀನರಾಶಿಯಲ್ಲಿ, ಕುಂಭರಾಶಿಯವರಿಗೆ, ಮೀನರಾಶಿಯವರಿಗೆ ಮತ್ತು ಮೇಷರಾಶಿಯವರಿಗೆ ಶುಭಗ್ರಹ ಅಂದ್ರೆ ಯಾವ್ಯಾವ್ದು? ಗುರುಗ್ರಹ, ಬುಧಗ್ರಹ, ಆ ಚಂದ್ರಗ್ರಹ, ಮತ್ತೆ ಇದು ಯಾವುದು ಶುಕ್ರಗ್ರಹ. ಇವಿದ್ರೆ ಏನಾಗ್ತದೆ ನೋಡಿ, ಸಾಡೆ ಸಾತಿ ತೊಂದರೆನೇ ಕೊಡ್ತದೆ, ಬಟ್ ಇವಿದ್ರೆ ಸಾಫ್ಟ್ ಆಗುತ್ತೆ ಶನಿದೇವರು. ಚಂದ್ರ ಇದ್ರೆ ಮಾನಸಿಕವಾಗಿ ತೊಂದರೆ ಕೊಡ್ತಾನೆ, ಮನಸ್ಸಿಗೆ ಕಿರಿಕಿರಿ ಮಾಡ್ತಾನೆ. ಬಟ್ ಗುರು, ಬುಧ, ಶುಕ್ರ ಇದ್ರೆ ಇವೆಲ್ಲವೂ ಮಿತ್ರ ಗ್ರಹಗಳು ಶನಿದೇವರಿಗೆ.
ಸಾಧ್ಯವಾದರೆ ಒಳ್ಳೇದು ಕೂಡ ಆಗ್ಬಿಡಬಹುದು. ನೋಡಿ, ಎಲ್ಲರಿಗೂ ಈ ವಿವರಣೆಯನ್ನು ಕೊಡ್ತಾ ಇದ್ದೇನೆ, ಅರ್ಥ ಮಾಡ್ಕೊಂಬಿಡಿ. ಎಲ್ಲೆಲ್ಲಿ ಯಾರ್ಯಾರಿಗೆ ಅಶುಭ ಗ್ರಹದ ಮೇಲೆ ಶನಿದೇವರ ಸಂಚಾರ ಆಗುತ್ತೋ ಅವಾಗ ತೊಂದರೆ ಆಗೋ ಸಾಧ್ಯತೆ ಬಹಳಷ್ಟು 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 ಇರ್ತದೆ. ಅದಕ್ಕೆ ನೀವು ಕೇರ್ ತಗೊಳ್ಬೇಕಾಗಿದ್ದು. ಈಗ ಎರಡ್ ಸಾವಿರದ ಇಪ್ಪತ್ತೇಳು ಮಧ್ಯಭಾಗದವರೆಗೂ ಶನಿದೇವರು ಮೀನರಾಶಿಯಲ್ಲಿರ್ತಾರೆ. ದಾನದ ಹೊರತು ಬೇರೆ ದಾರಿ ಇಲ್ಲ. ಎಳ್ಳು ದಾನ, ಕಪ್ಪು ಎಳ್ಳು ದಾನ, ವಸ್ ಕಪ್ಪು ವಸ್ತ್ರದಾನ ಮಾಡ್ಕೊಂತಲೇ ಇರಿ. ಕಳ್ಕೊಳೋದಾದ್ರೆ ಏನು, ಏನೋ ಒಂದು ಹತ್ತು ಇಪ್ಪತ್ತು ರೂಪಾಯಿ ಅಥವಾ ಒಂದು ನೂರು ರೂಪಾಯಿ ಹೋಗ್ಲಿ, ಒಂದು ವಾರಕ್ಕೆ ಮಾಡೋಕ್ಕಾಗಲಿ ಒಂದು ತಿಂಗಳಿಗೊಮ್ಮೆ ಆದ್ರೂ ಮಾಡಿ. ಇದರಿಂದ ನಿಮ್ಮ ತೊಂದರೆಗಳು ತಗ್ಗುತ್ತದೆ, ಭಗವಂತನ ರಕ್ಷಣೆ ನಿಮಗೆ ದೊರೆಯುತ್ತದೆ. ವೀಕ್ಷಕರೇ, ಆ ವಿಶಿಷ್ಟವಾದ ವಿಷಯವನ್ನು ತಿಳಿಸಿದ್ದೇನೆ. ಆ ತುಂಬಾ ಆಳವಾದ ವಿಷಯ, ಅರ್ಥ ಮಾಡಿಕೊಳ್ಳಿ. ಆ ಕುಂಭರಾಶಿ, ಮೀನರಾಶಿ, ಮೇಷರಾಶಿಯವರಿಗೆ ವಿಡಿಯೋವನ್ನು ಬಿಟ್ಟಿದ್ದೇವೆ ಆಲ್ರೆಡಿ ಹಿಂದೆ ಸಾಡೆ ಸಾತಿ ಬಗ್ಗೆ. ಹಾಗೆ ಆ ಧನುರ್ರಾಶಿಯವರಿಗೆ ಅರ್ಧಾಷ್ಟಮ ಶನಿ, ವೃಶ್ಚಿಕ ರಾಶಿಯವರಿಗೆ ಪಂಚಮ ಶನಿ, ಈ ಶನಿ ಗೋಚಾರದ ಫಲಗಳನ್ನು ತಿಳಿಸಿದ್ದೇವೆ. ಮತ್ತು ಅದರಲ್ಲೂ ಕೂಡ ತುಂಬಾ ಒತ್ತಿ ಹೇಳ್ತೇನೆ, ಸಿಂಹರಾಶಿಯವರು ಸಿಂಹರಾಶಿಯವರು ಆ ಅಷ್ಟಮ ಶನಿ ಇದೆ. ಇಲ್ಲಿ ಅಪಘಾತಗಳಾಗೋ ಒಂದು ಸಂದರ್ಭಗಳು ಬಹಳ ಬರಬಹುದು. ಗುರುವಿನ ರಕ್ಷಣೆ, ದೈವ ರಕ್ಷಣೆ ಇದ್ರೆ ನಿಮ್ಗೆ ಏನೂ ಆಗಲ್ಲ, ಅದು ಬೇರೆ ಮಾತು. ಅವರು ಕೂಡ ಸ್ವಲ್ಪ ಕೇರ್ ತಗೊಂಬಿಡಿ. ಆಂಜನೇಯ ಸ್ವಾಮಿಗೆ ನೀವು ದಾನ ಮಾಡೋಕ್ಕಾಗಲಿದ್ರು ಆಂಜನೇಯ ಸ್ವಾಮಿಗೆ ಶನಿವಾರ ಸಾಯಂಕಾಲ ಹೋಗೋದು ಕಲಿ ಕಲೀರಿ, ಇದರಿಂದ ಒಳಿತಾಗ್ತದೆ. ಆ ಇಷ್ಟೆಲ್ಲ ಹೇಳ್ತಾ ಈ ವಿಡಿಯೋವನ್ನು ಮುಗಿಸೋಕ್ಕಿಂತ ಮುಂಚೆ ನಿಮಗೆ ಯಾರಿಗಾದ್ರೂ ಜಾತಕ ರೀತ್ಯ, ಕುಂಡಲಿ ರೀತ್ಯ ಏನಾದರೂ ನಿಮಗೆ ತಿಳುವಳಿಕೆ, ನಿಮ್ ನಿಮ್ ಜಾತಕದ ಬಗ್ಗೆ ತಿಳ್ಕೊಬೇಕಂದ್ರೆ ನಮಗೆ ಕರೆ ಮಾಡಬಹುದು, ನಾವು ಸಲಹೆಯನ್ನು ನೀಡ್ತೇವೆ. ಇನ್ನು ವಾಮಾಚಾರ, ಆತ್ಮಗಳ ಪ್ರಯೋಗ, ದೃಷ್ ದುಷ್ಟಶಕ್ತಿ ಪ್ರಯೋಗ ಇವೆಲ್ಲ ನಿಮ್ಮ ಮೇಲೆ ಆಗಿದ್ರೆ, ಶತ್ರುಗಳ ಕಾಟ ಇದ್ರೆ, ಸ್ತ್ರೀ ಶಾಪಗಳು, ಪಿತೃದೋಷಗಳಿದ್ರೆ ಅವೆಲ್ಲವಕ್ಕೂ ಏನ್ ಮಾಡ್ಬೇಕು, ನೀವು ಯಾವ ಧ್ಯಾನವನ್ನು ಮಾಡ್ಬೇಕು, ಯಾವ ದೇವಾಲಯಕ್ಕೆ ಹೋಗ್ಬೇಕು ಎಲ್ಲ ತಿಳಿಸ್ತೇವೆ. ನೀವು ನಮಗೆ ಕರೆ ಮಾಡಬಹುದು. ಶುಭವಾಗಲಿ.